ಯಾಕೆ ನೀವು ಧ್ವನಿ ಧ್ವನಿ ಎತ್ತಕ್ ಆಗ್ತಾ ಇಲ್ಲ? ಉತ್ತರ ಕರ್ನಾಟಕ ಇನ್ನು ಎಷ್ಟು ವರ್ಷ ಈ ಅನ್ಯಾಯವನ್ನು ಸರಿಪಡಿಸ್ಕೊಂಡು ಇರಬೇಕು ನಾವು? ನೀವ್ ಯಾಕೆ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪಡಿಸಂಗಿಲ್ಲ? ಅದಕ್ಕಾಗಿ ಏನು ಸುಮಾರು ಇವತ್ತು 175 ಕೋಟಿ ರೂಪಾಯಿ FIC ಕೆಲಸಕ್ಕೆ ಏನದು ಹಣ ಬೇಕಾಗ್ಯದಲ್ಲ, ಮೊದಲೇ ಹಣ ಮೀಸಲಿಡ್ರಿ. ಇವತ್ತೇ ನಮ್ಮ ಜಿಲ್ಲೆಗೆ ಇವತ್ತು ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದಾರೆ. ಮುಖ್ಯಮಂತ್ರಿಗಳಿಗೆ ಇವತ್ತಿನ ಸಚಿವರು, ನಮ್ಮ ಶಾಸಕರು, ನೀವು ಹೇಳ್ರಿ, ಜನ ಕೊಟ್ಟಿರ್ತಕ್ಕಂತ ಅಧಿಕಾರ, ಆ ಅಧಿಕಾರದ ನಾನು ಮುಂದುವರಂಗಿಲ್ಲ, ಜನರ ಪರವಾಗಿ ನಾನು ನಿಲ್ತೇನೆ. ನೀವು ಮೊಟ್ಟ ಮೊದಲನೇದಾಗಿ ಪೀರಾಪುರ್ ಬೂದ್ಯಾಳದು ಇವತ್ತೇನು 175 ಕೋಟಿ ದುಡ್ಡು ಬೇಕಾಗ್ಯದಲ್ಲ, ಅದು ಕೊಟ್ಟು ನೀವು ಹೋಗ್ರಿ ಅಂತನ್ನುವಂತ ಒಂದು ಗಟ್ಟಿಯಾದಂತ ಧ್ವನಿಯನ್ನ ನೀವ್ ಎತ್ತಿದ್ರೆ ಮಾತ್ರ ನಮ್ಮ ಜನರ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯದ. ಹೀಗಾಗಿ ನಾವು ಇವತ್ತೇನ ಸನ್ಮಾನ್ಯ ಜಿಗಜಿನ್ ಸಾಹೇಬರು, ಇವತ್ತೇನ ಸೋಮನಗೌಡ ಸಾಹೇಬರು ನಮ್ಮ ಮಧ್ಯೆ ಅದಾರ. ಇವತ್ತು ನಾವೆಲ್ಲರೂ ಕೇವಲ ಬಂದು ಬರೀ ಭಾಷಣಕ್ಕೆ ಸೀಮಿತ ಆಗಿ ಹೋಗಂಗಿಲ್ಲ. ನಮ್ಮೆಲ್ಲಾ ರೈತ ಬಾಂಧವರು, ಈ ಭಾಗದ ಎಲ್ಲಾ ನಮ್ಮ ರೈತ ಬಂಧುಗಳು ಇಲ್ಲಿ ಕೂಡಿದ್ರಿ, ಪಕ್ಷಾತೀತವಾಗಿ ಕೂಡಿದ್ರಿ. ಕೇವಲ ಸರ್ಕಾರವನ್ನ ಟೀಕೆ ಮಾಡಬೇಕಂತಲ್ಲ, ಆಗಿರ್ತಕ್ಕಂಥದ್ದು ಏನಾಗ್ಯದ ಅಂತನ್ನುವಂಥದ್ರ ಬಗ್ಗೆ ನಮ್ಮ ರೈತರ ಜೊತೆ ಹಂಚ್ಕೋಬೇಕನ್ನುವಂತ ಕಾರಣದಿಂದ ನಾವಿಲ್ಲಿ ಮಾತಾಡ್ಬೇಕಾಗ್ಯದ. ಸದಾ ತಮ್ಮ ಹೋರಾಟಕ್ಕೆ ನಾವು ಬೆಂಗಾವಲಾಗಿ ನಾವು ನಿಲ್ತೇವೆ. ತಮ್ಮೊಳಗ ನಾವು ಆಗಿ ಇಲ್ಲಿ ಸದಾ ನಿಮ್ಗೆ ಏನ ಈ ಹೋರಾಟ ಎಲ್ಲಿವರೆಗೆ ಅನುಷ್ಠಾನ ಆಗ್ಬೇಕು, ಅಲ್ಲಿವರೆಗೆ ಏನೇ ಯೋಜನೆಗೆ ದುಡ್ಡು ಕೊಡಬೇಕು, ಆ ದುಡ್ಡು ಕೊಡೋವರೆಗೆ ನಮ್ಮ ಈ ಹೋರಾಟವನ್ನ ನಿರಂತರವಾಗಿ ಇಟ್ಟು ನಾವು ಸರ್ಕಾರದ ವಿರುದ್ಧ ಹೋರಾಟವನ್ನ ಇದನ್ನ ಇಡೋಣ. ನಿಮ್ ಜೊತೆ ಸದಾ ಬೆಂಬಲವಾಗಿ ನಾವು ನಿಲ್ತೇವೆ. ನಮ್ಮ ಮಧ್ಯೆ ಹಿರಿಯರಾಗಿರ್ತಕ್ಕಂಥ ಜಿಗೇನ್ ಸಾಹೇಬರು ಮತ್ತು ಸೋಮನಗೌಡರು ಕೂಡ ಸದಾ ನಮ್ಮ ಜೊತೆಗೆ ಇರ್ತಾರ ಅನ್ನುವಂತ ಒಂದು ಭರವಸೆಯನ್ನ ನಮ್ಮೆಲ್ಲಾ ರೈತ ಬಂಧುಗಳಿಗೆ ನಾನು ಕೊಟ್ಟು, ನನಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಮತ್ತು ಎಲ್ಲ ನಮ್ಮ ರೈತ ಬಂಧುಗಳಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ.